ಸ್ನೇಹಿತರೆ ನಮಸ್ಕಾರ. Jeevana ogatu ಇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಾನೆಲ್. ನಾಲ್ಕು ತಿಂಗಳ ಪುಟ್ಟ ಮಗು. ಇದರಲ್ಲಿ ಜೀವನದ ವಿವಿಧ ಬಗೆಯ ವಿಶಿಷ್ಟ ವಿಷಯಗಳಿವೆ. ನಮ್ಮ ಶ್ರೀಮಂತ ಕಲೆ, ಸಂಸ್ಕೃತಿ, ಬಣ್ಣ ಬಣ್ಣದ ಜಗತ್ತು, ಸಾಧಕರು, ವಿಶಿಷ್ಟವಾದ ಕತೆಗಳು, ಇತಿಹಾಸ, ಪ್ರವಾಸ ಕಥನಗಳು, ಪ್ರಕೃತಿ, ಆಧ್ಯಾತ್ಮ ಎಲ್ಲವೂ ಇದೆ. ಬನ್ನಿ, jeevana ogatu ಈ ಪ್ರಯಾಣದಲ್ಲಿ ನಾವೆಲ್ಲರೂ ಜೊತೆಯಾಗಿ ಸಾಗೋಣ. ಈ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. Thank you.
ಒಂದು ಕೆಲವೊಂದು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೇವೆ, ಜಿಮ್ಮಿಗೆ ಹೋದವರು ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು, ಇಲ್ಲ ಹೆಲ್ತಿಗೆ ಏನಾದ್ರು ಇಂಪ್ಯಾಕ್ಟ್ ಆಗ್ತದೆ ಈ ವೆಯ್ಟ್ಸ್ ಎಕ್ಸರ್ಸೈಸ್ ಎಲ್ಲ ಮಾಡಿ.
ಈಗ ಇದ್ದಾರೆ ಕೆ ಆರ್ ಪಾಟ್ಕರ್ ಅವರು, ಆ, ನಮ್ಮ ಪಂಚಾಯತಿಯ ಶಿರ್ವ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಸದಸ್ಯರು.
ಪ್ರಕಾರ ಸರ್ಫಿಂಗ್ ಅಂದ್ರೆ ಅದೊಂಥರ ಫ್ರೀಡಮ್ ಅಂತಾನೆ ಹೇಳ್ಬೋದು.
ಸಿಕ್ಕಾಪಟ್ಟೆ ಬಾಯಿ ಚಪಲ, ಏನಾದ್ರೂ ಒಂದು ಟೇಸ್ಟಿ ಯಮ್ಮಿ ತಿನ್ಬೇಕು ಅಂತ ಮನಸ್ಸು ಚಡ.